ಕೊಡ್ರಿ, ಹಿಂದೆ ಹಿಡಿದು ನಮಸ್ಕಾರ ಮಾಡತ್ರಿ, ಕೊಡ್ರಿ. ಪುರಾಣ ಬಿಡೋಣ, ನಮಸ್ಕಾರ ಮಾಡೋದು. ಹಣೆ ಮೇಲೆ ಯಾರ ಕುಂಕುಮ ದೊಡ್ಡದು ಹಚ್ಕೋತಾರ ಅವ್ರ ಗಂಡ ಹೆಚ್ಚಿಗೆ ಪ್ರೀತಿ ಮಾಡ್ತಾರೆ. ನೋಡ್ರಿ ನೀವು ಹಚ್ಕೊಂಡು. ಹಿಂಗೆ ಕುಂಕುಮ ಬಗ್ಗೆ ಹೇಳೋಣ. ಪುರಾಣದಾಗ ಇಬ್ಬರು ಬಂದು ಕೂತಿರು, ಒಬ್ಬನಿಗೆ ಇಬ್ಬರು ಮಾಡ್ಕೊಂಡ್ರು. ದೊಡ್ಡಕ್ಕಿ ನೋಡಿದಳು, ಸಣ್ಣಕ್ಕಿ ಒಂದ್ ಜರ ಕುಂಕುಮ ಆಗಲ್ಲ ಹಚ್ಚಿದಳು. ಯವ್ವ, ನನ್ನ ಗಂಡ ಅದಕ್ಕೆ ಆಕೆಗೆ ಹೆಚ್ಚು ಪ್ರೀತಿ ಮಾಡ್ತಾನ ಅಂದಳಕ್ಕಿ. ಮರುದಿನ ಪುರಾಣಕ್ಕೆ ಬರಕರ ಅಕ್ಕಿನಕಿಂತ ಆಗಲ್ಲ ಹಚ್ಕೊಂಡು ಬಂದಳಕ್ಕಿ. ಈಕೆ ಸಣ್ಣಾಕಿ ನೋಡಿದಳು, ಈಕೆ ನನಕಿಂತ ನನ್ನ ಗಂಡನ ಪ್ರೀತಿ ಈಕೆ ಪಡ್ಕೊಳಂಗೆ ಕಾಣಿಸ್ತಾಳ, ಅದಕ್ಕೆ ನನಕ್ಕಿಂತ ಆಗಲ್ಲ ಕುಂಕುಮ ಹಚ್ಕೊಂಡು ಬಂದಾಳ, ಹಿಂಗೆ ಮಾಡಬಾರದು ತಡಿ ಅಂತ ತಿಳ್ಕೊಂಡು ನಾಳೆಗೆ ಆಕೆ ಅಕ್ಕಿನಕಿಂತ ಆಗಲ್ಲ ಹಚ್ಕೊಂಡು ಬಂದಳು. ಈಕೆ ದೊಡ್ಡಕ್ಕಿ ನೋಡಿದಳು, ನೀ ಹಿಂಗೆ ಮಾಡಿದಿ ಅಂದಳು. ನಾ ಬಿಡ್ತೇನೋ ನನ್ನ ಗಂಡನ ಪ್ರೀತಿ ಬಿಡು ನೀ ಅಂತ ತಿಳ್ಕೊಂಡು ಮರುದಿನ ಬರೋ ಮುಂದೆ ಹಣಿ ತುಂಬ ಎಲ್ಲ ಕುಂಕುಮ ಹಚ್ಕೊಂಡು ಬಂದಳು. ಸಣ್ಣಾಕಿ ನೋಡಿದಳು, ಈಕೆ ಭಾಳ ಬಿರ್ಸಿಗೆ ಬಿದ್ದಂಗೆ ಕಾಣಿಸ್ತಾಳ, ಗಂಡನ ಪ್ರೀತಿ ಬಿಡಬಾರ್ದು ಅಂತ ತಿಳ್ಕೊಂಡು ಹಿಂಗೆ ಮ್ಯಾಗಿನಿಟ್ಟು ಕುಂಕುಮ ಕೈದು ಕೂದಲು ಕಟ್ ಮಾಡಿ ಅದಕ್ಕಿಂತ ಆಗಲ ಹಚ್ಕೊಂಡು ಬಂದಳು. ದೊಡ್ಡಕ್ಕೆ ಅಂದಳು, ನೀ ಹ್ಯಾಂಗೆ ಮಾಡಿದ್ರೆ ನಾನು ನೀನು ಬಿಡಂಗಿಲ್ಲ ನಿನಗೆ ಅಂದಳಾಕಿ. ಈಕೆ ಏನು ಮಾಡಿದಳು, ನುಣ್ಣಗೆ ತಲೆ ಬೋಳಿಸಿ ಕುಂಕುಮ ಡಬ್ಬ್ಯಾಗ ತಲೆ ಎತ್ತಿ. ಅಷ್ಟೇನು ಮಾಡೋದು ಬೇಡ. ಹಣೆ ಮೇಲೆ ಕುಂಕುಮ ಹೆಂಗಿರ್ಬೇಕು ಅಂತ ಕೇಳಿದ್ರೆ ದೂರಿನಿಂದ ಕಾಣಿಸ್ಬೇಕು. ಆ ಕುಂಕುಮ ಎದರ ಸಂಕೇತ ಅಂತ ಕೇಳಿದ್ರೆ ಭಯಾನಕದ ಸಂಕೇತ. ಗಂಡೊಳ ಗರತಿ ಅದಾಳ, ಆಕಿನ ಮ್ಯಾಲ ಕೆಟ್ಟ ಗಣ್ಣ ಹಾಕಬೇಡ ಅಂತ ತಿಳ್ಕೊಂಡು ಏನಾಗ್ಯದ, ಆ ಕುಂಕುಮ ಹಣಿ ಮೇಲೆ ಹಚ್ಕೊಂಡಾರ.
ಹಣೆಯಲ್ಲಿ ಕುಂಕುಮ ಹೆಣ್ಣಿಗದು ಭೂಷಣ, ಹಣೆಯಲ್ಲಿ ಕುಂಕುಮ ಹೆಣ್ಣಿಗದು ಭೂಷಣ. ಕಾಣದ ಹೆಣ್ಣಿನ ಕಾಣದ ಹೆಣ್ಣಿನ ಹಾಳಾದ ಜೀವನ. ಹಣೆಯಲ್ಲಿ ಕುಂಕುಮ ಹೆಣ್ಣಿಗದು ಭೂಷಣ, ಹಣೆಯಲ್ಲಿ ಕುಂಕುಮ ಹೆಣ್ಣಿಗದು ಭೂಷಣ.
ತವರೂರ ತಾವರೆ ಹೆಣ್ಣು, ಪತಿ ಮನೆಯ ಬೆಳಗುವ ಕಣ್ಣು, ಜಾರಿದರೆ ಬಾಳೆ ಮಣ್ಣು, ಉಳಿ ನೀ ಚಿರಂತನ. ಬಂಗಾರವೇತಕ್ಕೆ ಬೇಕು, ಮಾಂಗಲ್ಯ ಭಾಗ್ಯವು ಸಾಕು, ಮೂಗಲ್ಲಿ ಮೂಗುತಿ ಹಾಕು, ಬಳೆ ನುಡಿಸು ಜನ ಜನ, ಬಳೆ ನುಡಿಸು ಜನ ಜನ. ಹಣೆಯಲ್ಲಿ ಕುಂಕುಮ ಹೆಣ್ಣಿಗದು ಭೂಷಣ, ಹಣೆಯಲ್ಲಿ ಕುಂಕುಮ ಹೆಣ್ಣಿಗದು ಭೂಷಣ. ಮಡಿಲಲ್ಲಿ ಮಗುವಿರಬೇಕು, ಸೊಗಸಾದ ಹೆಸರಿಡಬೇಕು, ಪತಿಯಾಸೆ ಪಾಲಿಸಬೇಕು, ಅದೇ ನಿನ್ನ ಜೀವನ. ಹಣೆಯಲ್ಲಿ ಕುಂಕುಮವಿರಲಿ, ಸರಸ್ವತಿಯ ಕಳೆ ತುಂಬಿರಲಿ, ನಗು ನಗುತ್ತ ನೀ ಬಾಳುತ್ತಲೇ ಸಂಸಾರ ಸಾಗಿಸು, ಸಂಸಾರ ಸಾಗಿಸು. ಹಣೆಯಲ್ಲಿ ಕುಂಕುಮ ಹೆಣ್ಣಿಗದು ಭೂಷಣ. ಅತ್ತೆ ಮಾವರಿಗೆ ನೀನು ಮುದ್ದು ಸೊಸೆಯಾಗಿರಬೇಕು, ಎಂದೆಂದು ಈ ಮನೆಗೆ ನೀ ಬೆಳಕಾಗಬೇಕು. ಹಡೆದ ತಾಯವ್ವನ ಮನೆಗೆ, ಪಡೆದ ಅತ್ತೆವ್ವನ ಮನೆಗೆ ಹೂ ತರಬೇಕು ಮಗಳೇ, ಹುಲ್ಲು ತರಬೇಡ, ಹುಲ್ಲು ತರಬೇಡ. ಹಣೆಯಲ್ಲಿ ಕುಂಕುಮ ಹೆಣ್ಣಿಗದು ಭೂಷಣ, ಹಣೆಯಲ್ಲಿ ಕುಂಕುಮ ಹೆಣ್ಣಿಗದು ಭೂಷಣ. ಕಾಣದ ಹೆಣ್ಣಿನ ಕಾಣದ ಹೆಣ್ಣಿನ ಹಾಳಾದ ಜೀವನ, ಹಣೆಯಲ್ಲಿ ಕುಂಕುಮ ಹೆಣ್ಣಿಗದು ಭೂಷಣ, ಹೆಣ್ಣಿಗದು ಭೂಷಣ, ಹೆಣ್ಣಿಗದು ಭೂಷಣ.
ಹೆಣ್ಣಿನ ಹಣೆ ಮೇಲೆ ಕುಂಕುಮನೇ ಭೂಷಣ. ನೀವು ಬೇಕಾದಷ್ಟು ವಸ್ತ್ರ ಒಡವೆ ಹಾಕೊಂಡ್ರು ಹಣೆ ಮೇಲೆ ಕುಂಕುಮ ಇರಲಿಲ್ಲ ಅಂತಂದ್ರೆ ಅಲ್ಲಿ ಲಕ್ಷಣ ಇರೋದಿಲ್ಲ. ಅದಕ್ಕೆ ಹಣೆ ಮೇಲೆ ಕುಂಕುಮ ಹಚ್ಕೊಂಡು ಮಲ್ಲಮ್ಮ ಸದಾನು ಕಾಲದೊಳಗ ಮಲ್ಲಯ್ಯನ ಧ್ಯಾನ ಮಾಡ್ಕೋತಿರ್ತಾಳ. ಅಡವೆಯೊಳಗ ಯಾರ ಜೊತೆ ಆಗಿರೋದಿಲ್ಲ, ದನ ಕಾಯ್ತಿರ್ತಾಳ. ದನ ಕಾಯ್ದು ಹಸಿವಾಯ್ತು ಅಂದ್ರೆ ಊಟ ಮಾಡುವಾಗ ಮಲ್ಲಯ್ಯ ಜಂಗಮನಾಗಿ ಬಂದು ಅವಳು ಹಲಸಿದ ಅಂಬಲಿ ಉಂಡು ಅವಳಿಗೆ ರುಚಿ ರುಚಿಯಾದ ಅಡಿಗೆ ಕೊಡ್ತಾನೆ. ಒಂದು ದಿವಸ ಮಲ್ಲಯ್ಯ ವಿಚಾರ ಮಾಡ್ತಾನ, ಇನ್ನು ಮಲ್ಲಮ್ಮನ ಕಷ್ಟ ದೂರ ಮಾಡಬೇಕು, ಇನ್ನು ಕಷ್ಟಪಡೋದು ಬೇಡ ಮಲ್ಲಮ್ಮ, ಅವ್ರ ಮನೆಯವ್ರಿಗೆ ಬುದ್ಧಿ ಕಲಿಸಿ ಬರಬೇಕು ಅಂತ ವಿಚಾರ ಮಾಡ್ತಾನೆ. ವಿಚಾರ ಮಾಡಿ ಸಾಧು ಜಂಗಮನ ವೇಷವನ್ನು ಹಾಕಿ ಮಲ್ಲಮ್ಮನ ಮನೆ ಮುಂದೆ ನಿಂತು ಭವತಿ ಭಿಕ್ಷಾಂದೇ ಅಂತಾನ. ಭವತಿ ಭಿಕ್ಷಾಂದೇ ಎಂದಾಗ ಮನೆಯೊಳಗೆ ಮೂರು ಮಂದಿ ಮಕ್ಕೊಂಡಿರ್ತಾರೆ, ಅಕ್ಕ, ಅತ್ತೆ ಮತ್ತು ಇಬ್ರು ಸ್ವಸ್ಥರು. ಯಾರೋ ಹೊರಗೆ ಭಿಕ್ಷಾ ಅಂತಾರ, ನೋಡ್ಬೇಕಂತ ನೋಡಿದ್ರೊಳಗ ಹೊರಗ ಮಲ್ಲಯ್ಯನೇ ಜಂಗಮನಾಗಿ ಬಂದ ನಿಂತಾನ. ಕೈಯಾಗ ತ್ರಿಶೂಲ್ ಹಿಡ್ದಾನ, ಕಾಲ ಕಡಾವಿ ಹಾಕ್ಯಾನ, ಹುಲಿ ಚರ್ಮ ಸುತ್ಯಾನ. ನೋಡ್ತಾರ, ಯಾರು ನೀನು ಅಂದ್ರವ್ರು. ಯವ್ವ ಭಿಕ್ಷಾ ಬೇಡಕ್ಕೆ ಬಂದೇನೋ, ಬಹಳ ದಿವಸ ಆಯ್ತು ಊಟ ಮಾಡಿಲ್ಲ, ಏನಾರೇ ಒಂದಿಷ್ಟು ಭಿಕ್ಷಾಕ್ ನೀಡುವ ತಂದಾಗ ಅವ್ರು ಮೂರು ಮಂದಿ ನೋಡ್ತಾರ, ದಷ್ಟಪುಷ್ಟವಾದ ದೇಹ, ಇಂಥ ದೊಡ್ಡ ವ್ಯಕ್ತಿ ದುಡ್ಕೊಂಡು ತಿನ್ಲಿಕ್ಕೆ ನಿನಗೆ ಏನಾಗ್ಯದ? ಅಡ್ಡ ಕಡದ್ರ ಆರಾತಿ, ನಿಟ್ಟು ಕಡದ್ರ ಮೂರಾಗ್ತಿ, ನಿನಗೆ ಭಿಕ್ಷಾ ಬಿಡೋದು ಯಾಕೆ ಬಂದದ, ಹೋಗಿ ಎಲ್ಲರೆ ದುಡಿದು ತಿನ್ನು ಅಂತಾರ. ಅವರು ನೀಡಿ ಕಳಿಸಲಿಲ್ಲ, ಬೈದು ಕಳಿಸ್ಲಿಕ್ಕತ್ತರು. ಇಲ್ಲಪ್ಪ ನಮ್ಮ ಮನೆ ಏನೂ ಇಲ್ಲ ಅಂದ್ರೆ ಹೋಗ್ತಿದ್ದವ. ಅವನಿಗೆ ಅಡ್ಡ ಕಡದ್ರ ಆರಾತಿ, ನಿಟ್ಟು ಕಡದ್ರ ಮೂರಾತಿ, ನಿನ್ನಂತವ ಯಾಕೆ ಭಿಕ್ಷಾ ಬೇಡ್ಕೊಂಡು ಬರಬೇಕು, ಹೋಗಿ ಎಲ್ಲರೆ ದುಡಿದು ಉಣ್ಣು ಅಂತಾರವ್ರು. ಆವಾಗ ಅವ ಹೇಳ್ತಾನ, ಯವ್ವ ನನ್ನ ಕಾಯಕನೇ ಭಿಕ್ಷಾ ಬೇಡ್ಕೊಂಡು ತಿನ್ನೋದದ, ನಾ ಭಿಕ್ಷಾ ಎದಕ್ಕೆ ಬೇಡ್ಲಿಕ್ಕೆ ಬಂದೀನು ಅಂತ ಕೇಳಿದ್ರ, ನನಗೆ ನೀವು ಭಿಕ್ಷಾ ಹಾಕಿದ್ರಿ ಅಂತಂದ್ರ ಮುಂದಿನ ಜನ್ಮದೊಳಗೂ ನೀವು ಸುಖವಾಗಿರ್ತೀರಿ, ಅದಕ್ಕೆ ನಿಮ್ಮಲ್ಲಿ ಭಿಕ್ಷಾ ಬೇಡ್ಲಿಕ್ಕೆ ಬಂದಿರ್ತೀನಿ ನಾನು. ಈಗ ಜಂಗಮರು ನಿಮ್ಮ ಮನೆಗೆ ಭಿಕ್ಷಾ ಬೇಡ್ಲಿಕ್ಕೆ ಬರ್ತಾರ ಅಂತಂದ್ರ ಅವ್ರು ಹೊಟ್ಟೆ ಪಾಡಿಗೆ ಬರ್ತಾರ ಅಂತ ತಿಳ್ಕೊಬೇಡ್ರಿ. ನಾವು ಈ ಜನ್ಮದೊಳಗೆ ದಾನ ಮಾಡದೇವತ್ತಂದ್ರ ಮುಂದಿನ ಜನ್ಮದೊಳಗೆ ನಾವು ಸುಖವಾಗಿರ್ತೇವು ಅಂತ ಭಿಕ್ಷಾ ನೀಡಬೇಕು.
ಈ ಭಿಕ್ಷಾ ನೀಡುವಂಥ ಪದ್ಧತಿ ನಮ್ಮ ಭಾರತ ದೇಶಕ್ಕೆ ಬದಲಾಗಬಾರದು ಅಂತ ತಿಳ್ಕೊಂಡು ಒಬ್ಬ ಸನ್ಯಾಸಿ ಅಪ್ಪವ್ರಂಥವ್ರು ಕೈಯಾಗ ಜೋಳಿಗೆ ಹಾಕ್ಕೊಂಡು ಒಬ್ಬರ ಮನೆಗೆ ಹೋಗ್ಯಾರ. ಒಬ್ಬರ ಮನೆಗೆ ಹೋಗಿ, ಯವ್ವ ಏನಾರ ಭಿಕ್ಷಾ ನೀಡ್ರಿ ಅಂತಂದಾಗ, ಯಪ್ಪ ನಮ್ಮ ಮನ್ಯಾಗ ಏನೂ ಇಲ್ಲ ಅಂತಾಳೆ. ಮನ್ಯಾಗ ಭಿಕ್ಷಾ ನೀಡ್ಲಿಕ್ಕೆ ನಮ್ಮ ಮನ್ಯಾಗ ಏನೂ ಇಲ್ಲ. ಯವ್ವ ಇಲ್ಲ ನೀ ಬೇಡ, ಏನು ಇದ್ದುದ ನೀಡು ಅಂದರು. ಯಪ್ಪ ಶಿವನ ಮನೆ ನಂದು, ಮನ್ಯಾಗ ಏನೂ ಇಲ್ಲ, ನಿನಗೇನು ಭಿಕ್ಷಾ ನೀಡಲಿ? ಅವಾಗ ಜಂಗಮ ವಿಚಾರ ಮಾಡಿದ್ರವರು, ಹೆಂಗೆ ಮಾಡಬೇಕು, ಈಕೆ ಒಂದು ವೇಳೆ ನೀಡುದು ಮರೆತಳು ಅಂದ್ರೆ ಮುಂದೆ ನೀಡಂಗಿಲ್ಲ ಈಕಿ, ಈಕೆ ನೀಡುದು ಕಲಿಸಿ ಹೋಗ್ಬೇಕು ಅಂತ ತಿಳ್ಕೊಂಡು, ಯವ್ವ ಏನು ಇದ್ದುದು ನೀಡು ಅಂದರು. ಯಪ್ಪ ಏನೂ ಇಲ್ಲ ನನ್ನ ಅಂತಕ್ಕ. ಅವಾಗ ಹೇಳಿದ್ರು ಅವರು, ನೀ ನಿಂತ ಜಾಗದಾಗಿಂದ ಒಂದು ಬಗಸಿ ಮಣ್ಣು ನೀಡು ಅಂದರು. ನೀ ನಿಂತ ಜಾಗದಾಗಿಂದು ಒಂದು ಬಗಸಿ ಮಣ್ಣು ನೀಡುವ ತಂದಾಗ ಒಂದು ಬಗಸಿ ಮಣ್ಣ ಜೋಳಿಗೆ ಒಳಗೆ ತಗೊಂಡು ಹೋದ. ಆವಾಗ ಎದುರಿಗೆ ಒಬ್ಬ ಬಂದ, ಅಲ್ಲ ಗುರುಗಳೇ ಭಿಕ್ಷಾ ಬೇಡದ್ರಿ, ಏನೂ ಇಲ್ಲ ಅಂದ್ರೆ ಮಣ್ಣು ಯಾಕೆ ಬೇಡ್ಕೊಂಡು ಬಂದ್ರಿ ಅಂತ ಕೇಳಿದಾಗ, ಅವಕಿ ಇವತ್ತು ನೀಡಲಿಲ್ಲ ಅಂತಂದ್ರೆ ಮುಂದೆ ಎಂದೂ ನೀಡಂಗಿಲ್ಲ, ಆಕೆಗೆ ನೀಡು ಗುಣ ಬೆಳೀಲಿ ಅಂತ ತಿಳ್ಕೊಂಡು ಮಣ್ಣರೇ ಯಾಕಂತ ನಾ ಬೇಡ್ಕೊಂಡು ಬಂದಿನೋ, ಆಕೆ ನಿರಂತರವಾಗಿ ದಾನ ಮಾಡ್ತಾಳ ಅಂತ ತಿಳ್ಕೊಂಡು ದಾನ ಗುಣ ಕಲಿಸಿದವರು ಯಾರು ಅಂತ ಕೇಳಿದ ಮಹಾತ್ಮರು, ಸಂತರು, ಯೋಗಿಗಳು. ದಾನ ಬೇಡ್ತಾರ ಅಂತಂದ್ರೆ ನಮ್ಮ ಸುಖಕ್ಕಾಗಿ ಬೇಡ್ತಾರ ಅಂತ ನಾವು ತಿಳ್ಕೋಬೇಕು. ಇಲ್ಲಿ ಜಂಗಮ ಮನೆ ಮುಂದೆ ನಿಂತು ದಾನ ಬೇಡಿದ್ರೆ ನೀಡೋದಿಲ್ಲ. ಅವ ಹೇಳ್ತಾನ, ನೀಡ್ಲಿಲ್ಲ ಅಂತಂದ್ರೆ ಮುಂದಿನ ಜನ್ಮದೊಳಗೆ ದರಿದ್ರರಾಗ್ತಾರೆ, ನಿಮಗೆ ತಿಲ್ಲಕ್ಕೆ ಕೂಳು ಸಿಗಂಗಿಲ್ಲ ಅಂತಂದಾಗ ಮೂರು ಮಂದಿಗೆ ಸಿಟ್ಟು ಬರ್ತದ. ಸಿಟ್ಟು ಬಂದು ಅವನ ಎದೆ ಮ್ಯಾಗಿನ ಅಂಗಿ ಹಿಡಿದು ತೆಳಗ್ ಕೆಡವಿ ಉಳ್ಳಾಡಿಸಿ ಹೊಡೆದು ಬಿಡ್ತಾರೆ. ಎಷ್ಟು ತಪ್ಪಿಸ್ಕೊಂಡ್ರೂ ಬಿಡೋದಿಲ್ಲ, ಹೊಡೆದು ಮೈಯೆಲ್ಲ ರಕ್ತ ಮಾಡ್ತಾರೆ. ರಕ್ತ ಮಾಡಿ ನಡಿಯ ಕಡೆ ಅಂತ ತಿಳ್ಕೊಂಡು ಒದ್ದು ಕಳಿಸಿ ಬಿಡ್ತಾರೆ. ನರಳಾಡ್ಕೋತ ನರಳಾಡ್ಕೋತ ಮಲ್ಲಮ್ಮನ ಹಂತ್ಯಾಕ್ ಬರ್ತಾನ ಮಲ್ಲಯ್ಯ. ಯವ್ವಾ ಇವತ್ತು ನಿಮ್ಮ ಮನೆಗೆ ಭಿಕ್ಷಾಕ್ ಹೋಗಿದ್ದ, ನಿಮ್ಮ ಮನೆಯನ್ನವ್ರು ನೀಡ್ಲಾರ್ದೇನೆ ನನಗೆ ಕಳಿಸಿಬಿಟ್ಟಾರ, ಅವರಿಗೆ ಶಾಪ ಕೊಟ್ಟಿದ್ದ. ಏನಂತ ಶಾಪ ಕೊಟ್ಟಿದಿ? ನಿಮ್ಮ ಮನೆಯನ್ನ ಸಂಪತ್ತೆಲ್ಲ ಹೋಗಿ ಬಿಡ್ಲಿ, ನಿಮಗೆ ತಿಲ್ಲಕ್ಕೆ ಕೂಳು ಸಿಗಲಾರ್ದಂಗಾಗಲಿ, ನಿಮಗೆ ಮಹಾರೋಗ ಬಂದು ಏಳಕ್ಕೆ ಬರ್ಲಾರ್ದಂಗ ಆಗಲಿ ಅಂತ ತಿಳ್ಕೊಂಡು ಶಾಪ ಕೊಟ್ಟಿದ ತಂದಾಗ ಮಲ್ಲಮ್ಮ ಹೇಳ್ತಾಳ, ಅವ್ರು ತಿಳಿಲಾರ್ದೆ ಮಾಡಿದಾರ, ಆ ಶಾಪ ಕೊಡಬೇಡಪ್ಪ, ನೀ ಏನಾರ ಶಾಪ ಕೊಡದಿದ್ರೆ ನನಗೆ ಕೊಡು, ಆದ್ರೆ ನನ್ನ ಮನೆಯನವ್ರಿಗೆ ಕೊಡಬೇಡ, ನನ್ನ ಮನೆಯನವ್ರಿಗೆ ಕಷ್ಟ ಬರಬಾರ್ದು, ಅವ್ರು ಸುಖವಾಗಿರ್ಲಿ, ಆ ಶಾಪ ನೀವು ಹೊಳ್ಳಿ ತಗೋ ಅಂದರು. ಹೊಳ್ಳಿ ತಗೋ ಅಂದಾಗ ಶಿವ ಹೇಳ್ದ, ಶಾಪ ಕುಡ್ಲಿಕ್ಕೆ ಬರ್ತದ, ಹೊಳ್ಳಿ ತೋಳಕ್ಕೆ ಬರಂಗಿಲ್ಲ. ಹೌದಾ? ಶಾಪ ಕುಡ್ಲಿಕ್ಕೆ ಬರ್ತದ, ಹೊಳ್ಳಿ ತೋಳಕ್ಕೆ ಬರಂಗಿಲ್ಲ. ಈಗ ಇಪ್ಪತ್ತು ಜನ ನಿಮಗೆ ಪುರಾಣ ಹೇಳಿದನ, ಹೌದು? ಈಗ ನಿಮ್ಮ ಪುರಾಣ ನೀವು ಹೊಳ್ಳಿ ತೋರಿ ಅಂದ್ರೆ ನಾ ಏನ್ ಮಾಡ್ಲಿ? ಅದು ಹೆಂಗೆ ತೊಳಕ್ ಬರ್ತದ? ಏ ನಮಗೆ ವಜ್ಜಾಗಿದ್ರಿ ನಿಮ್ಮ ಪುರಾಣ ತಕ್ಕೋರಿ ಹೊಳ್ಳೆ ಅಂದ್ರೆ ತೊಳಕ್ ಬರ್ತದ? ಬರಂಗಿಲ್ಲ. ಹಂಗ ಶಾಪ ಕುಡ್ಲಿಕ್ಕೆ ಬರ್ತದ, ಶಾಪ ತೊಳಕ್ ಬರಂಗಿಲ್ಲ ಹೊಳ್ಳಿ. ಅದು ಅನುಭವಿಸಲೇಬೇಕು. ಆವಾಗ ಮಲ್ಲಮ್ಮ ಹೆಂಡಿ ಹಸ್ತಿರ್ತಾಳೆ. ಹೆಂಡಿ ಕೈ ತಗೊಂಡು ಶೇರಿ ಶರಿಗಿಲೆ ಅವನ ರಕ್ತ ಎಲ್ಲ ಒರೆಸ್ತಾಳ. ವಿಭೂತಿ ತೀರ್ಥ ತಂದು ಅವನ ಮೈಯೆಲ್ಲ ಬಳಿತಾಳ. ನೋಡ್ರಿ, ಜಗತ್ತು ಕಾಪಾಡುವಂತ ಮಲ್ಲಯ್ಯ, ಯಾರಿಗಾರೆ ಕಷ್ಟ ಬಂದದ ಅಂತಂದ್ರೆ ಅದನ್ನ ಪರಿಹಾರ ಮಾಡುವಂತ ಮಲ್ಲಯ್ಯ. ಮಲ್ಲಯ್ಯಗೆ ಕಷ್ಟ ಬಂದಾಗ ಶರಣೆ ಮಲ್ಲಮ್ಮ ಬಂದು ಪರಿಹಾರ ಮಾಡ್ತಾಳ. ಆಕಿ ಹಂಗ್ಯಾಂಗ ಕೈ ಆಡಿಸ್ತಾಳ, ಹಂಗೆಲ್ಲ ಗಾಯಗಳು ಕಡಿಮೆ ಆಗಿಬಿಡ್ತಾವ. ಯವ್ವ, ಎಂತ ನಿನ್ನ ಅಮೃತ ಹಸ್ತ, ನಿನ್ನ ಹಸ್ತ ಸ್ಪರ್ಶದಿಂದ ನನ್ನ ಗ ನನ್ನ ನೋವೆಲ್ಲ ಮಾಯ ಆಯಿತು ಅಂತ ತಿಳ್ಕೊಂಡು ಅಲ್ಲೇನು ಮಾಡ್ತಾನ, ಕುಂತು ಬಿಡ್ತಾನ. ಮಲ್ಲಮ್ಮ ಊಟಕ್ಕೆ ಕೊಡ್ತಾಳ. ಅಷ್ಟರೊಳಗೆ ಮನೆಯನ್ನವ್ರೆಲ್ಲರೂ ಕೂಡಿ ವಿಚಾರ ಮಾಡ್ತಾರ, ಇನ್ನು ಮಲ್ಲಿ ನಮ್ಮ ಮನೆಗಿರಬಾರ್ದು. ಆಕಿಗೆ ಅಡವಿಗಟ್ಟಿದ್ರು ಬುದ್ಧಿ ಬಂದಿಲ್ಲ, ಆಕಿ ಹೆಂಗರೆ ಮಾಡಿ ಮುಗಿಸಬೇಕು ಅಂತ ತಿಳ್ಕೊಂಡು ಭರಮ ರೆಡ್ಡಿ ಕರೆದು ಹೇಳ್ತಾರ, ನಿನ್ನ ಹೆಂಡತಿ ಅಡವ್ಯಾಗ ಜಂಗಮನ ನೋಡಿ ಸಂಬಂಧ ಇಟ್ಟಾಳ, ನಮ್ಮ ಮನೆತನದ ಕೀರ್ತಿ ಎಲ್ಲ ಹಾಳು ಮಾಡ್ಲಿಕ್ಕತ್ತಾಳ, ಆ ಮಲ್ಲಿ ಹೋಗಿ ನೀ ಕಡದ ಬಾ, ಕೊಳ್ಳಿ ತಗೋ ಅಂತ ತಿಳ್ಕೊಂಡು ಕೊಳ್ಳಿ ಕೊಡ್ತಾರ ಭರಮರೆಡ್ಡಿ ಕೈಯಾಗ. ಆವಾಗ ಭರಮಂತನ ಇರುದೇ ಒಬ್ಬಕ್ಕೆ ಹೆಂಡತಿ ವಾರಕ್ಕೊಮ್ಮೆ ಮನೆಗೆ ಬರ್ತಾಳ, ಅವಾಗರೇ ಆಕಿ ಮುಖ ನೋಡ್ತೇನೋ, ಮತ್ತು ಆ ಹೆಂಡತಿನ ಕಡ್ದ ಅಂತಂದ್ರೆ ನಾ ಹೆಂಗೆ ಬದುಕಲಿ, ನನಗೆ ಮುಂದೆ ನೋಡೋರು ಯಾರು, ನೀವು ಬೇರೆ ಎಲ್ಲರೂ ಗಂಡ ಹೆಂಡತಿ ಆರಾಮ್ ಮನ್ಯಾಗಿದ್ದೀರಿ, ಮತ್ತು ನನ್ನ ಹೆಂಡತಿಗೆ ಒಬ್ಬಕ್ಕಿಗೆ ಯಾಕೆ ಹೊರಗಟ್ಟಿರಿ, ಆಕಿ ಏನು ಪಾಪ ಮಾಡ್ಯಾಳ? ಏನು ಹೇಳಿದ್ರು ಮನ್ಯಾನವ್ರು ಕೇಳೋದಿಲ್ಲ. ಇಲ್ಲ ಮಲ್ಲಿ ದಾರಿ ಬಿಟ್ಟಾಳ, ನೀ ಕಡದ ಬಾ, ನಾ ಕಡದ ಬರಂಗಿಲ್ಲ ಅಂತ. ನಾವು ನೀವು ಗಂಡ ಹೆಂಡತಿ ಸುಖವಾಗಿರ್ಬೇಕು ಅಂದ್ರೆ ಕಡದ ಬಾ ಅಂತಾರವ್ರು. ಅಲ್ಲ, ಕಡದ ಮೇಲೆ ಹೆಂಗೆ ಸುಖವಾಗಿರ್ಲಿಕ್ಕೆ ಬರ್ತದ? ಬರ್ಲಿ ಬರಂಗಿಲ್ಲ. ಆವಾಗ ಅವ್ರು ಹೇಳ್ತಾರ, ಮಲ್ಲಿ ಹಾದಿ ಬಿಟ್ಟಕ್ಕೆದಾಳ, ಮನ್ಯಾನವ್ರ ಮಾತು ಕೇಳಂಗಿಲ್ಲ, ಮನ್ಯಾನವ್ರು ಇರುವುದೇ ಒಂಥರ, ಆಕಿ ಇರುವುದೇ ಒಂಥರ, ಅದಕ್ಕೆ ನಮ್ಮಂಗ ಚಲೋದ ನಡತಿ ಇರ್ತಕ್ಕಂಥ ಹೆಣ್ಣು ತಂದು ನಿನಗೆ ಮದುವೆ ಮಾಡ್ತೇವು, ಮಲ್ಲಿ ಕಡದ ಬಾ. ಮತ್ತೊಂದು ಮದುವೆ ಅಂದ ಕೂಡಲೇ ಭರಮಂದ, ಏ ಸದ್ಯ ಕಡ್ದು ಬರ್ತೇನಂದ, ನೀವು ಮಾಡ್ಬೇಕು ನೋಡು, ಮತ್ತು ಸುಳ್ಳು ಹೇಳಬಾರ್ದು ಅಂದ. ಏ ಇಲ್ಲ, ನೀ ಕಡದು ಬಾ, ಮದುವೆ ಮಾಡೇ ಬಿಡ್ತೇವೆ ಹೋತಂದ್ರು. ಮತ್ತೊಂದು ಮದುವೆ ಅಂದ ಕೂಡಲೇ ಖುಷಿಯಾಗಿ ಕೊಳ್ಳಿ ಹೆಗಲ ಮೇಲೆ ಇಟ್ಟುಕೊಂಡು ಹೊಂಟ ಕಾಡಿಗೆ. ಕಾಡಿಗೆ ಹೋಗು ಮುಂದೆ ವಿಚಾರ ಮಾಡ್ದ, ಮಲ್ಲಿ ಹಾದರ್ ಮಾಡಕ್ಕೆಲ್ಲ, ಯಾವಾಗಲೂ ಮಲ್ಲಯ್ಯನ ಧ್ಯಾನ ಮಾಡ್ತಾಳ, ನನ್ನ ಕಾಲು ಬೀಳ್ತಾಳ, ಅಡವಿಗೆ ಹೋಗೋ ಮುಂದೆ ಹೊಳ್ಳೊಳ್ಳಿ ನೋಡಿ ನನಗೆ ಅಳ ನನಗೆ ನೋಡಿ ಅಳತಾಳ. ನನ್ನ ಮ್ಯಾಲೆ ಇಷ್ಟು ಪ್ರೀತಿ ಇಟ್ಟಕ್ಕಿ ಮತ್ತೊಬ್ಬರ ಜೋಡಿ ಹಂಗೆ ಸಂಬಂಧ ಮಾಡ್ತಾಳ? ಮಾಡಂಗಿಲ್ಲ ಮಲ್ಯ, ಹಂಗೆ ಮಾಡಂಗಿಲ್ಲ. ಯಾರಿಗೂ ನನಗಿಂತ ಶಾಣೆ ಇದ್ದ, ನನಗಿಂತ ಚಂದ ಇದ್ದ ಅಂತಂದ್ರ ಅವನ ಜೋಡಿ ಸಂಬಂಧ ಮಾಡಿದ್ರು ಮಾಡಿರ್ಬೇಕು ಒಂದು ಮನಸ್ಸು ಹೇಳ್ತದ. ಹಿಂಗೆ ವಿಚಾರ ಮಾಡ್ಕೋತ ಮಾಡ್ಕೋತ ಮಲ್ಲಮ್ಮನ ಗುಡಿಸಲು ಅಂತಕ್ ಬಂದು ವಿಚಾರ ಮಾಡ್ತಾನ, ಒಮ್ಮಿಂದ ಒಮ್ಮಿಗೆ ಕಡಿಬಾರದು, ಮೊದಲು ಅವ್ರು ಏನು ಮಾಡ್ಲಿಕ್ಕತ್ತಾರ ನೋಡಬೇಕು ಅಂತ ತಿಳ್ಕೊಂಡು ಗುಡಿಸಲು ಹಿಂದೆ ಬಂದು ಕೊಳ್ಳಿ ಹಿಡ್ಕೊಂಡು ಕೂತ. ಗುಡಿಸಲಿಂದ ಬಂದು ಕೊಳ್ಳಿ ಹಿಡ್ಕೊಂಡು ಕುಂತ. ಆವಾಗ ಆ ಜಂಗಮ ಗುಡಿಸಲ್ದೊಳಗೆ ಕೂತಿದ್ದ. ಗುಡಿಸಲ್ದೊಳಗೆ ಕುಂತಿದ್ದ. ಇಬ್ರು ಬಹಳ ದೂರ ದೂರ ಕುಂತಿದ್ರು, ಅವರು ಮಾತಾಡ್ತಿದ್ರು. ಈಕೆ ಅಪ್ಪ ಅಂತಿದ್ದಳು, ಆಕೆ ಅವ ಮಗಳೇ ಅಂತಿದ್ದ. ಯಪ್ಪ, ನನ್ನ ಗಂಡ ದೇವ್ರಂತ ಮದಾನ. ಮಲ್ಲಮ್ಮ ಹೇಳ್ತಾಳೆ, ನನ್ನ ಗಂಡ ದೇವರಂತ ಮದಾನ, ಅವನಿಗೇನೂ ಗೊತ್ತಾಗಂಗಿಲ್ಲ. ನಾ ಅಡವ್ಯಾಗಿದ್ರು ಸಹಿತ ಅವನ ಮನಸ್ಸೆಲ್ಲ ಇಲ್ಲೇ ನನ್ನ ಹಂತಕ್ಕೆ ಅದ. ಅಂತ ಗಂಡ ನನಗೆ ಸಿಗಬೇಕಾದ್ರ ಪೂರ್ವ ಜನ್ಮದೊಳಗ ಪುಣ್ಯ ಮಾಡಿ ಬಂದಿದ ಅಂತ ತಿಳ್ಕೊಂಡು ಅಂತ ಗಂಡ ಸಿಕ್ಕಾನ ನನಗ ಅಂತ ಹೇಳ್ತಾಳ. ಆವಾಗ ಅಕ್ಕಿ ಅಂತಾಳ, ಮಗಳೇ ಭಾಳ ವಿಶ್ವಾಸ ಇಟ್ಟಿದ್ ಮನೆಯವ್ರ ಮ್ಯಾಲ, ಮನೆಯವರೆಲ್ಲ ಭಾಳ ಕೆಟ್ಟವ್ರು ಅದಾರ, ನಿನ್ನ ಗಂಡಗ ನಿನಗ ಅಗಲ್ಸ್ಯಾರ, ಅಂಥವ್ರ ಮ್ಯಾಲ ನೀ ವಿಶ್ವಾಸ ಇಡಬೇಡ, ಭಕ್ತಿ ಏನು ಮಾಡ್ತಿ ಮಾಡು, ಮಲ್ಲಯ್ಯನ ಧ್ಯಾನ ನಿನಗೆ ಕಾಪಾಡ್ಯದ ಅಂತ ತಿಳ್ಕೊಂಡು ಅಪ್ಪ ಮಗಳು ಹೆಂಗ ಮಾತಾಡ್ತಾರ ಹಂಗ ಮಾತಾಡ್ತಿರ್ತಾರ ಅವ್ರು. ಇವ್ರ ಮಾತುಗಳನ್ನೆಲ್ಲ ಕೇಳಿ ಭರ್ಮ ವಿಚಾರ ಮಾಡ್ತಾನ, ಇವ್ರ ನಡುವೆ ಸಂಬಂಧ ಇಲ್ಲ, ನಮ್ಮ ಮನೆಯವ್ರು ಸುಳ್ಳು ಹೇಳ್ಯಾರ ನನಗೆ, ನಮ್ಮ ಮನೆಯವ್ರು ತಪ್ಪು ತಿಳುವಳಿಕೆ ಕೊಟ್ಟಾರ, ನಾ ಇದು ಕೆಲಸ ಮಾಡಬಾರ್ದಾಗಿತ್ತು ಅಂತ ತಿಳ್ಕೊಂಡು ಕೈಯಾನ ಕೊಳ್ಳಿ ತೆಗೆದು ತೆಳಗೆ ಒಗಿತಾನ. ಒಗದು ಗುಡಿಸಲು ಮುಂದೆ ಬಂದು ಹಣಿಕೆ ಹಾಕಿ ಒಳಗೆ ನೋಡಿದ್ರ ಅಲ್ಲಿಂದ ಮಲ್ಲಯ್ಯ ಮಾಯಾಗಿ ಬಿಟ್ಟಿರ್ತಾನೆ. ಒಳಗೆ ಬಂದು ನೋಡಿದ್ರೊಳಗೆ ಮಲ್ಲಯ್ಯ ಇಲ್ಲ ಅಲ್ಲಿ. ಆವಾಗ ಗುಡಿಸಲ್ದೊಳಗೆ ಹೋಗ್ತಾನ ಮಲ್ಲಮ್ಮ, ಭರಮರೆಡ್ಡಿಯನ್ನ ನೋಡ್ತಾಳ, ಆನಂದ ಆಗಿ ಬಿಡ್ತದ, ನನ್ನ ಗುಡಿಸಲದೊಳಗೆ ನನ್ನ ದೇವರು. ಹೋಗಿ ಪಾದಕ್ಕೆ ನಮಸ್ಕಾರ ಮಾಡ್ತಾಳ, ಯಪ್ಪ ಇವತ್ತು ನನಗೆ ಮಲ್ಲಯ್ಯ ಬಂದಷ್ಟೇ ಆನಂದ ಆಗ್ಯದ. ಹುಚ್ಚದಿ ನೀನು ಅಂತನ, ನಿನ್ನ ಜೊತೆ ಮಾತಾಡ್ತಿದ್ದಲ್ಲ ಅವ ಬೇರೆ ಯಾರೂ ಜಂಗಮ ಅಲ್ಲ, ಜಗದೊಡೆಯನಾದಂಥ ಮಲ್ಲಯ್ಯನೇ ಅದಾನ, ಅವನಿಗೆ ಕರೆಸು ನನಗೆ ದರ್ಶನ ಮಾಡಿಸು ತಂದಾಗ ಆಕೆ ಅಂತಾಳ, ಅವ ಯಾವಾಗ ಬರ್ತಾನೋ ಯಾವಾಗ ಹೋಗ್ತಾನೋ ಗೊತ್ತಿಲ್ಲ, ಯಾವಾಗ ಬರ್ತಾನೋ ಯಾವಾಗ ಹೋಗ್ತಾನೋ ಗೊತ್ತಿಲ್ಲ, ಅವನ ದರ್ಶನ ನಾ ಹೆಂಗೆ ಮಾಡಿಸ್ಲಿ, ನಾನೇ ಮಲ್ಲಯ್ಯಗೆ ನೋಡಿಲ್ಲ ಅಂತಾಳಕ್ಕೆ. ಹುಚ್ಚದಿ ನೀನು, ಬರೇ ಗುಡಿಸಲ್ದಿಂದ ಮುಂದೆ ಬರೋದ್ರೊಳಗೆ ಮಲ್ಲಯ್ಯ ಮಾಯ ಆಗ್ಯಾನ ಅಂತಂದ್ರ ಜಗದೊಡೆಯನಾದಂಥ ಪರಮಾತ್ಮ ಅವನೇ ಅದಾನ, ಅವನ ದರ್ಶನ ಮಾಡಿಸುವ ತಂದಾಗ ಮಲ್ಲಮ್ಮ ಏನು ಹೇಳಿದ್ರು ಕೇಳೋದಿಲ್ಲ, ಹ್ಯಾಂಗೆ ಮಾಡಿಸಲಿ? ಆವಾಗ ಗುಡ್ಡದ ಮೇಲೆ ಏರ್ ನಿಂದಿರ್ತಾನ ಭರ್ಮ. ನೀ ದರ್ಶನ ಮಾಡಿಸ್ಲಿಲ್ಲ ಅಂದ್ರ ಬೆಟ್ಟದಿಂದ ಹಾರಿ ಪ್ರಾಣ ಬಿಡ್ತೇನು ಅಂತಂದಾಗ ಮಲ್ಲಮ್ಮ ಹೇಳ್ತಾಳ, ಯಪ್ಪ ಸದ್ಗುರುವೇ, ನನಗೆ ಹೆಂಗ ದರ್ಶನ ಕೊಟ್ಟಿದಿ ಹಂಗ ನನ್ನ ಗಂಡಗೂ ದರ್ಶನ ಕೊಡು ಅಂತಂದಾಗ ಜಗದೊಡೆಯನಾದಂಥ ಮಲ್ಲಯ್ಯ ಅಲ್ಲಿ ಪ್ರತ್ಯಕ್ಷ ಆಗ್ತಾನೆ.
ಮಲ್ಲಯ್ಯ ಮಲ್ಲಯ್ಯ ಸಿರಿಗಿರಿ ಮಲ್ಲಯ್ಯನ ನೋಡೋಣ ಬನ್ನಿ. ಮಲ್ಲಯ್ಯ ಮಲ್ಲಯ್ಯ ಸಿರಿಗಿರಿ ಮಲ್ಲಯ್ಯನ ನೋಡೋಣ ಬನ್ನಿ. ಮಲ್ಲಯ್ಯ ಮಲ್ಲಯ್ಯ ಸಿರಿಗಿರಿ ಮಲ್ಲಯ್ಯನ ನೋಡೋಣ ಬನ್ನಿ. ಎಲ್ಲ ದೇವರಿಗೆ ಒಡೆಯ ಬಲ್ಲಿದನು ಚನ್ನ ಮಲ್ಲ. ಎಲ್ಲ ದೇವರಿಗೆ ಒಡೆಯ ಬಲ್ಲಿದನು ಚನ್ನ ಮಲ್ಲ. ಮಲ್ಲಯ್ಯ ಮಲ್ಲಯ್ಯ ಸಿರಿಗಿರಿ ಮಲ್ಲಯ್ಯನ ನೋಡೋಣ ಬನ್ನಿ. ಎಲ್ಲ ದೇವರಿಗೆ ಒಡೆಯ ಬಲ್ಲಿದನು ಚನ್ನ ಮಲ್ಲ. ಅನ್ನದಾನಿ ಬಹುಳ ಮಲ್ಲ, ಚಿನ್ನದ ಗೋಡಿ ಚನ್ನ ಮಲ್ಲ. ಅನ್ನದಾನಿ ಬಹುಳ ಮಲ್ಲ, ಚಿನ್ನದ ಗೋಡಿ ಚನ್ನ ಮಲ್ಲ. ಎಲ್ಲಿ ನೋಡಿದರು ತಾನಲ್ಲ, ನಂಬಿದ ಭಕ್ತರಿಗಾನಲ್ಲ. ಎಲ್ಲಿ ನೋಡಿದರು ತಾನಲ್ಲ, ನಂಬಿದ ಭಕ್ತರಿಗಾನಲ್ಲ. ಮಲ್ಲಯ್ಯ ಮಲ್ಲಯ್ಯ ಸಿರಿಗಿರಿ ಮಲ್ಲಯ್ಯನ ನೋಡೋಣ ಬನ್ನಿ. ಎಲ್ಲ ದೇವರಿಗೂ ಒಡೆಯ ಬಲ್ಲಿದನು ಚನ್ನ ಮಲ್ಲ. ಉದಯದೆದ್ದು ನೆನಿ ಮನವೇ ಮದನಾರಿ ಶಿವಶರಣರ. ಉದಯದೆದ್ದು ನೆನಿ ಮನವೇ ಮದನಾರಿ ಶಿವಶರಣರ. ಕದಳಿ ವನದ ಒಡೆಯನ ನೆನೆದರ ಪಡವಿಗಾರ ಮಲ್ಲಯ್ಯ. ಕದಳಿ ವನದ ಒಡೆಯನ ನೆನೆದರ ಪಡವಿಗಾರ ಮಲ್ಲಯ್ಯ. ಮಲ್ಲಯ್ಯ ಮಲ್ಲಯ್ಯ ಸಿರಿಗಿರಿ ಮಲ್ಲಯ್ಯನ ನೋಡೋಣ ಬನ್ನಿ. ಎಲ್ಲ ದೇವರಿಗೂ ಒಡೆಯ ಬಲ್ಲಿದನು ಚನ್ನ ಮಲ್ಲ. ಗಂಡ ಹೆಂಡರ ಮನವೆರಡಾದರೆ ತಪ್ಪದ ತಲದಂಡ ಮಲ್ಲಯ್ಯ. ಗಂಡ ಹೆಂಡರ ಮನವೆರಡಾದರೆ ತಪ್ಪದ ತಲೆದಂಡ ಮಲ್ಲಯ್ಯ. ಗಂಡ ಹೆಂಡರ ಮನವಂದಾದರೆ ನಂದಾದೀಪೋ ಮಲ್ಲಯ್ಯ. ಗಂಡ ಹೆಂಡರ ಮನವಂದಾದರೆ ನಂದಾದೀಪೋ ಮಲ್ಲಯ್ಯ. ಮಲ್ಲಯ್ಯ ಮಲ್ಲಯ್ಯ ಸಿರಿಗಿರಿ ಮಲ್ಲಯ್ಯನ ನೋಡೋಣ ಬನ್ನಿ. ಮಲ್ಲಯ್ಯ ಮಲ್ಲಯ್ಯ ಸಿರಿಗಿರಿ ಮಲ್ಲಯ್ಯನ ನೋಡೋಣ ಬನ್ನಿ. ಎಲ್ಲ ದೇವರಿಗೂ ಒಡೆಯ ಬಲ್ಲಿದನು ಚನ್ನ ಮಲ್ಲ. ಎಲ್ಲ ದೇವರಿಗೂ ಒಡೆಯ ಬಲ್ಲಿದನು ಚನ್ನ ಮಲ್ಲ. ಎಲ್ಲ ದೇವರಿಗೂ ಒಡೆಯ ಬಲ್ಲಿದನು ಚನ್ನ ಮಲ್ಲ.
ಎಲ್ಲಿ ನೋಡಿದಲ್ಲೂ ಮಲ್ಲಯ್ಯನೇ ಅದಾನ. ಅಂಥ ಮಲ್ಲಿಕಾರ್ಜುನ ಯಾರಿಗೆ ದರ್ಶನ ಕೊಟ್ಟ? ಭರಮರೆಡ್ಡಿಗೆ ದರ್ಶನ ಕೊಟ್ಟ. ಅವನು ಹುಚ್ಚೆಲ್ಲ ಬಿಟ್ಟು ಹೋಗಿಬಿಡ್ತು. ಹುಚ್ಚು ಬಿಟ್ಟು ಹೋದ ಮೇಲೆ ಹೇಳ್ತಾನ ಮಲ್ಲಮ್ಮಗ, ಮನೆಯನವರು ಬಹಳ ಬೆರಿಕೆದಾರ ಮಂದಿ, ಅವ್ರು ಬಹಳ ಕೆಟ್ಟವ್ರು ಅದಾರ, ನನಗ ನಿನಗ ಅಗಲಿಸಿ ಬಿಟ್ಟಾರ, ಇನ್ನು ಇಬ್ರು ಮನೆಗೆ ಹೋಗೋದು ಬೇಡ, ಇಲ್ಲೇ ಗುಡಿಸಲ್ದಾಗೆ ಇರೋನು ಅಂತ ತಿಳ್ಕೊಂಡು ಅದೇ ಗುಡಿಸಲ್ದೊಳಗೆ ಭರಮರೆಡ್ಡಿ ಮತ್ತು ಮಲ್ಲಮ್ಮ ಅಲ್ಲೇ ಇರ್ಲಿಕ್ಕೆ ಚಾಲು ಮಾಡ್ತಾರ. ಮುಂದೆ ಅವ್ರಿಗೆ ಏನು ಕಷ್ಟ ಬರ್ತದ, ಅವ್ರಿಗೇನು ಶಾಪ ಕೊಟ್ಟಾನ ಅನ್ನೋದನ್ನು ನಾವು ನಾಳಿನ ದಿವಸ ನೋಡೋಣ. ಇವತ್ತು ಮಹಾಪುರಾಣಕ್ಕೆ ಮಹಾಮಂಗಲ ಆಗುವುದಕ್ಕಿಂತ ಪೂರ್ವದೊಳಗೆ ಸಭಾ ಸಂಚಾಲಕರಿಂದ ಏನು ಬರ್ತದ ಅದನ್ನು ನೋಡೋಣ.